ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
ಕುಮಾರ್ ಅವರು ನೆಟ್ಟು ಬೋಲ್ಟು ಹೇಳಿಕೆಗಳನ್ನು ಕೊಟ್ಟಿದ್ರು. ತದನಂತರ ಬಿಗ್ ಬಾಸ್ ಶೋ ರದ್ದಾಯಿತು.
ಸರ್, ಆ ರೀತಿ ನಟ್ಟು ಬೋಲ್ಟು ಹೇಳಿಕೆ ವಿಕ್ಕೂ ಇದಕ್ಕೂ ಸಂಬಂಧ ಇಲ್ಲ. ಈಗಾಗಲೇ ಉಪಮುಖ್ಯಮಂತ್ರಿಗಳು ಸ್ಪಷ್ಟಪಡಿಸಿದ್ದಾರೆ. ನಾನೇ ಅದನ್ನು ಬೇಡ ಅಂತ ಹೇಳಿದ್ದೀನಿ, ಅದನ್ನು ಈಗಾಗಲೇ ಹೇಳಿಕೆನೂ ಕೊಟ್ಟಿದ್ದಾರೆ. ಸುಮ್ಮ BJPಯವರಿಗೆ ಮತ್ತು JDSವರಿಗೆ ಬೇರೆ ಕೆಲಸ ಇಲ್ಲ, ಸುಮ್ಮ ಆರೋಪ ಮಾಡೋದು, ಮಾಧ್ಯಮದ ಮುಂದೆ ಹೇಳಿಕೆಯನ್ನು ಕೊಡೋಂಥದ್ದು. ಅದ್ರ ಬಗ್ಗೆ ಈಗ ನಮ್ಮ ನರೇಂದ್ರ ಸ್ವಾಮಿನೂ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಅಲ್ಲಿ ಯಾರು ಕಂಪ್ಲೇಂಟ್ ಕೊಟ್ಟಿದ್ದಾರೆ, ಏನು ಮಾಡಿದ್ದಾರೆ, ಕೆರೆ ನೀರು ಏನಾಗಿದೆ ಅಂತ ಅನ್ನೋದು ಇದೆಲ್ಲ ಒಂದಿಷ್ಟು ಪ್ರೊಸೀಜರ್ಗಳು. DC ಇವರು ಅವ್ರಿಗೆ ಸರ್ಕಾರ ಆಗಲಿ, ಉಪಮುಖ್ಯಮಂತ್ರಿಗಳಾಗಲಿ, ಸಚಿವರಾಗಲಿ, ಸರ್ಕಾರ ಆಗಲಿ, ಯಾವ ಕಲಾವಿದರ ಮೇಲೇನೂ ದ್ವೇಷ ತೀರಿಸುವಂಥ ಅವಶ್ಯಕತೆ ಇಲ್ಲ. ಅಂಥ ದ್ವೇಷದ ರಾಜಕಾರಣ ಮಾಡೋಂಥ ಅವಶ್ಯಕತೆ ನಮಗಿಲ್ಲೇ ಇಲ್ಲ. ದ್ವೇಷದ ರಾಜಕಾರಣ ಎಂದೂ ಮುಖ್ಯಮಂತ್ರಿ ಇರ್ಬೋದು, ಉಪಮುಖ್ಯಮಂತ್ರಿ ಇರ್ಬೋದು, ಯಾರೂ ನಮ್ಮ ಕಾಂಗ್ರೆಸ್ ಪಕ್ಷದವರು ದ್ವೇಷದ ರಾಜಕಾರಣ ಮಾಡೋಂಥ ಪ್ರಶ್ನೆ ಬರೋದಿಲ್ಲ.
ಸರ್, ಮಾಲಿನ್ಯ ನಿಯಂತ್ರಣ ಮಂಡಳಿ ಅಧ್ಯಕ್ಷರು ಹೇಳ್ತಾರೆ, ಅರ್ಜಿ ಬಂದಿಲ್ಲ ನಮ್ಗಿನ್ನೂ, ಅವ್ರಿನ್ನೂ ಪರ್ಮಿಷನ್ ತಗೊಂಡಿಲ್ಲ ಅಂತ ಹೇಳ್ತಾರೆ, ಕಾನೂನು ಉಲ್ಲಂಘನೆ ಮಾಡಿದ್ದಾರೆ ಅಂತ.
ಸರಿ ಸರಿ, ಈಗ ಅವರು ಅಲ್ಲ, ಅವರೂ ಹೇಳಿದಾರಲ್ಲ, ಮನವಿ ಮಾಡಿದ್ಗಳನ್ನೇ ನಾವು ಮಾಡೋಕ್ಕಾಗಲ್ಲ ಅಂತ ನಾನು ಮಾಧ್ಯಮದಾಗ ನೋಡಿದ್ದೀನಿ.
ರಾತ್ರೋರಾತ್ರಿ ಹೇಗೆ ಪರ್ಮಿಷನ್ ಕೊಡಕ್ಕೆ ಸಾಧ್ಯ ಆಗುತ್ತೆ ಸರ್ ಅದು?
ಬಂದು ಮನವಿ ಮಾಡಿದ್ಗಳನ್ನೇ ನಾವು ಮಾಡೋಕ್ಕಾಗತ್ತಾ ಅಂತ ನರೇಂದ್ರ ಸ್ವಾಮಿನೂ ಹೇಳಿದ್ದಾರೆ. ಕೆಲವೊಂದಿಷ್ಟು ಕಾನೂನು ಉಲ್ಲಂಘನೆ ಮಾಡಿದ್ದಕ್ಕೆ ಮನವಿ ಮಾಡಿದ್ರೆ ಮಾಡೋಕ್ಕಾಗಲ್ಲ, ಕೆಲವೊಂದಿಷ್ಟು ಅದ್ರ ಬಗ್ಗೆ ವಿಚಾರ ಮಾಡಿ ನಿರ್ಧಾರ ತೊಗೊತೀನಿ ಅಂತ ಹೇಳಿದ್ದಾರೆ. ಈಗಾಗಲೇ ಸಂಬಂಧಪಟ್ಟಂಥ ಅಧ್ಯಕ್ಷರವರು, ಆ ಇಲಾಖೆ ಸಂಬಂಧಪಟ್ಟಂಥ ಇಲಾಖೆ ಅಧ್ಯಕ್ಷ ನರೇಂದ್ರ ಸ್ವಾಮಿಯವರು ಹೇಳಿದ್ದಾರೆ. ಅದಕ್ಕೆ ಅಂಥ ದ್ವೇಷ ಮತ್ತೊಂದು ಮಾಡೋಕ್ಕಾಗಲ್ಲ, ಎಲ್ಲದೂ ಕಾನೂನು ರೀತಿಯೊಳಗನೆ ಏನು ಕೆಲಸ ಮಾಡ್ಬೇಕಾಗತ್ತೆ ಮಾಡ್ತೀವಿ
ಏಕಾಏಕಿ ನಿಮ್ DCM tweet ಮಾಡ್ತಾರೆ, ಅಲ್ಲೋಗಿ DC ಅವರು ಓಪನ್ ಮಾಡ್ತಾರೆ.
ಸರ್. ಅದನ್ನೇ ಹೇಳಿದ್ನಲ್ಲ, ಈಗ ಸಮಸ್ಯೆ ಇರೋದು ನಿಮ್ಮ ಅಭಿಪ್ರಾಯ ಏನು? ಮಾಡ್ಬೇಕಂತೀರಾ ಮಾಡ್ಬೇಡಂತೀರೋ?
ಅಲ್ಲ ಸರ್, ಈಗ ಮಾಲಿನ್ಯ ನಿಯಂತ್ರಣ ಮಂಡಳಿ ವ್ಯಾಪ್ತಿಗೆ ಬರುತ್ತೆ.
ಹಾಂ, ನಾನು ಹೇಳಕ್ಕಂತೀನಿ, ಮಾಲಿನ್ಯ ನಿಯಂತ್ರಣ ಮಂಡಳಿಯವರು ಅದನ್ನು ಬೇಡ ಅಂತ ಹೇಳಿದ್ದಾರೆ, ಅದಕ್ಕೆ ಕ್ಲಾರಿಫಿಕೇಷನು ಕೊಟ್ಟಿದ್ದಾರೆ. ಮನವಿ ಮಾಡಿದ್ರೆ ಮಾಡೋಕ್ಕಾಗಲ್ಲ ಅನ್ನೋದನ್ನು ಭಾಳ ಸ್ಪಷ್ಟವಾದಂಥ ಕ್ಲಾರಿಫಿಕೇಷನ್ ನರೇಂದ್ರ ಸ್ವಾಮಿಯವರು ಕೊಟ್ಟಿದ್ದಾರೆ. ಅದ್ರ ಬಗ್ಗೆ ಕಾನೂನಿನೊಳಗೆ ಏನೇನು ಅವಕಾಶ ಇದೆ ಅವನ್ನ ಮಾಡ್ತೀವಿ.
ಬಿಜೆಪಿ JDS ಹೇಳ್ತಿರುವಂಥದ್ದು ನಾಗೇಂದ್ರ ರಾಜಣ್ಣ ಟಾರ್ಗೆಟ್ ಆಯ್ತು, ಇದೀಗ ಸುದೀಪ್ ಅವರು ಟಾರ್ಗೆಟ್ ST ಸಮುದಾಯ ಅನ್ನೋ ಕಾರಣಕ್ಕೆ.
ಇದೇ ಅವೆಲ್ಲ ಹೇಳಿಕೆಗೆ ಮತ್ತು ಇದು ಸುಮ್ಮ ಇರಲಾರ್ದು ಮನಸ್ಸಿನೊಳಗೆ ಏನಾದರೂ ಒಂದು ದ್ವೇಷ ತುಂಬಿಸುವಂಥ ಕೆಲಸ BJP ಮಾಡೋದು. ಯಾಕೆ ಇದು ಸುದೀಪ್ ಅವ್ರು ಟಾರ್ಗೆಟ್ ಆಗ್ತಾರ? ಏನು ಸಂಬಂಧ?
ಅವರೇ ಶೋ ನಡೆಸ್ತಾ ಇದ್ದಿದ್ದು
ಶೋ ನಡೆಸಿ ನೋಡ್ರಿ, ಅವ್ರು ಶೋ ನಡೆಸೋದಕ್ಕೂ ಸುದೀಪ್ ಅವ್ರನ್ನ ಟಾರ್ಗೆಟ್ ಮಾಡೋದಕ್ಕೂ ಏನು ಸಂಬಂಧ? ಎಲ್ಲ ಕಂಪ್ಲೀಟ್ ಆಗಿದಾವು, ಏನು ಎಂತು ಅನ್ನೋದನ್ನು ನಿಮಗೂ ಗೊತ್ತಿದೆ, ಮಾಹಿತಿ ನಿಮ್ಮ ಹತ್ರನೂ ಇದೆ. ಯಾರು ಕಂಪ್ಲೇಂಟ್ ಕೊಟ್ಟರು, ಯಾರು ಎಲ್ಲಿ ಹೋಗಿ DC ಅವರು ಏನು ಅಲ್ಲಿದ್ದಂಥ DCಗೆ ಸುದೀಪ್ ಅವ್ರಿಗೆ ಏನು ಸಮಸ್ಯೆ ಇದೆನಾ?
ಇಲ್ಲ, ಸುಮ್ಮನೆ ನೋಡಿ, ವಾಸ್ತವ ಸತ್ಯವನ್ನು ಮಾತಾಡಲಿ BJPಯವರಿಗೆ. BJPಯವ್ರು ಏನೇನೋ ಅವ್ರಿಗೆ ದ್ವೇಷ ಮತ್ತು ಮನಸ್ಸನ್ನು ಕೆಡಿಸುವಂಥ ಕೆಲಸ ಮುಂಜಾನಿಂದ ಸಾಯಂಕಾಲವರೆಗೂ BJPಯವ್ರ ಕೆಲಸ. ಹೀಗಾಗಿ ಆ ಇಲ್ಲಿದ್ದದ್ನೇ ಕಾಂಗ್ರೆಸ್ ಆಗಿದ್ದದ್ನೇ ಚಲವಾದ ನಾರಾಯಣಸ್ವಾಮಿ ಚೆನ್ನಾಗಿದ್ರು, BJPಗೆ ಹೋಗೋ ಪೂರ ಕೆಟ್ಬಿಟ್ಟಿದ್ದಾರೆ ಅವರು. ಅವರು ಬಾಯಿ ತೆಗೆದ್ರೆ ಬರೀ ಹವಾ ಬರ್ತಾವೆ.
ಮತ್ತೆ ಕರ್ಕೊಂಬನ್ನಿ ಸರ್.
ಹಾಂ.